Serenity Wellness ಇನ್ಸ್ಟಿಟ್ಯೂಟ್ನ ಮುಖ್ಯಸ್ಥರು, ಆಯುರ್ವೇದ ತಜ್ಞರು ಆದಂತಹ Dr. Chaya ಅವರು, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. Dr. Chaya ಅವರೇ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನೀವು ಕಳೆದ ಸಂಚಿಕೆಯಲ್ಲಿ ಹೇಳ್ತಾ ಇದ್ರಿ ಪಯನಿಯರ್ಸ್, ಅದರಲ್ಲಿ ಬಹಳಷ್ಟು ಜನ ಇದ್ದಾರೆ, ಅವರಲ್ಲಿ ಒಬ್ರು ಸುಶ್ರೂತರ ಬಗ್ಗೆ ನೀವು ಹೇಳಿದ್ರಿ ಅಲ್ವಾ? ಸೊ ಇನ್ನೂ ಬಹಳಷ್ಟು ಜನ ಇದ್ದಾರೆ ಅಂತ ಹೇಳ್ತಿದ್ರಿ, ಅವರ ಬಗ್ಗೆ ತಿಳಿಸ್ಕೊಡ್ತೀರಾ?
ನಾವು ಹಳೆ ಸಂಚಿಕೆಯಲ್ಲಿ ಸುಶ್ರುತನ ಬಗ್ಗೆ, ಆಚಾರ್ಯ ಸುಶ್ರುತನ ಬಗ್ಗೆ ನಾವು ತಿಳ್ಕೊಂಡ್ವಿ. ಹಾಗೆ ಆಚಾರ್ಯ ಚರಕನ ಬಗ್ಗೆ ಇವತ್ತು ಸ್ವಲ್ಪ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸೊ ಇವರಿಬ್ರು ಡಿಫ್ರೆಂಟ್ ಸ್ಕೂಲ್ ಆಫ್ ಥಾಟ್ಸ್ ಅಲ್ಲಿ ಬರುವಂಥದ್ದು. ಒಬ್ರು ಸ್ಕೂಲ್ ಆಫ್ ಫಿಸಿಷಿಯನ್ಸ್, ಇನ್ನೊಬ್ರು school of surgeon. School of surgeon ಅಂತ ಬಂದಾಗ ಆಚಾರ್ಯ ಸುಶ್ರುತ ಇದರಲ್ಲಿ ಸ್ಪೆಷಲೈಸ್ ಆಗಿರ್ತಾರೆ. ಸ್ಕೂಲ್ ಆಫ್ ಫಿಸಿಷಿಯನ್ಸ್ ಅಂತ ಬಂದಾಗ ಅದು ಆಚಾರ್ಯ ಚರಕ ಇವರು ಇದರಲ್ಲಿ ನಿಪುಣ ಹೊಂದ್ತಾರೆ. ಸೊ ಆಚಾರ್ಯ ಚರಕನನ್ನ ಫಾದರ್ ಆಫ್ ಮೆಡಿಸಿನ್ ಅಂತಾನೆ ಕರೀತಾರೆ. ಸೊ is the ಪಿತಾಮಹ, ಫಾದರ್ ಆಫ್ ಮೆಡಿಸಿನ್ ಅಂತ ಕರೆಯುವಂಥದ್ದು. ಇವರು ಸರಿಸುಮಾರು 300 BC ನಲ್ಲಿ ಹುಟ್ಟಿದಂಥವ್ರು. ಕಪಿಸ್ಥಲ ವಿಲೇಜ್, ಪಂಚನಾದ್ ರಾಜ್ಯ, ಇವಾಗಿನ ಪ್ರೆಸೆಂಟು ಪಂಜಾಬ್ ಕಾಶ್ಮೀರ್ ಸ್ಟೇಟ್ ಏನಿದೆಯಲ್ಲ ಅದೇ ಒಂದು ಜಾಗದಲ್ಲಿ ಚರಕ ಮಹರ್ಷಿಯವರು ಹುಟ್ಟುತ್ತಾರೆ 300 BC ನಲ್ಲಿ. ಇವರ ತಂದೆ ಬಂದ್ಬಿಟ್ಟು ವಿಷದತ್ತ ಅಂತ. ಇವರು ಸಣ್ಣ ಚರಕ ಮಹರ್ಷಿಯವರು ಬಹಳ ಸಣ್ಣ ವಯಸ್ಸಿನಲ್ಲಿ ಬಹಳ ಕ್ಯೂರಿಯಸ್ ಆಗಿ, ಏನೋ ಒಂದು ಚಿಕ್ಕ ವಿಷಯ ಇದ್ರೂ ಕೂಡ ಬಹಳ ಕ್ಯೂರಿಯಸ್ ಆಗಿ ಆ ವಿಷಯವನ್ನ ತಿಳ್ಕೊಳ್ಳುವಂಥದ್ದು, ಬಹಳ ಜ್ಞಾನಿ ಚಿಕ್ಕ ವಯಸ್ಸಿಂದಲೇ ಇರ್ತಾರೆ. ಸೊ ಹಾಗಾಗಿ ಮಧ್ಯ ವಯಸ್ಸಿನಲ್ಲಿ ಇವರ ತಂದೆ ಏನ್ ಮಾಡ್ತಾರೆ, ಹೈಯರ್ ಎಜುಕೇಶನ್ ಗೋಸ್ಕರ ಇವರನ್ನ ಋಷಿಮುನಿಗಳ ಜೊತೆ, ಋಷಿಮುನಿಗಳಾದಂತಹ ವೈಶಂಪಾಯನ ಅವ್ರ ಹತ್ರ ಕಳಿಸ್ಕೊಡ್ತಾರೆ. ಇವರು ಅಲ್ಲಿಂದ ವಿದ್ಯೆಯನ್ನ ಕಲ್ತ್ಕೊಂಡು ಬಂದು ಒಂದು ಕಡೆ ಇವರು ಪ್ರಾಕ್ಟೀಸ್ ಮಾಡಲಿಲ್ಲ. ಇವರು ಇಡೀ ಮನುಕುಲಕ್ಕೆ ಒಂದು ಒಳ್ಳೇದು ಮಾಡಬೇಕು ಅಥವಾ ಮಾನವ ನಿರಾಮಯ, ಎಲ್ಲರಿಗೂ ನಿರಾಮಯ ಅಂದ್ರೆ ರೋಗಮುಕ್ತರನ್ನಾಗಿ ಮಾಡಬೇಕು ಅನ್ನೋ ಒಂದೇ ಉದ್ದೇಶವಾಗಿ ಇವರು ನಮ್ಮ ಭಾರತ ದೇಶದ ಸುತ್ತಕ್ಕೂ ಹೋಗಿ ಅಲ್ಲಲ್ಲಿ ಆ ಜನಕ್ಕೆ ಬೇಕಾದಂತಹ ಆರೋಗ್ಯ ಏನಿದೆ ಸೇವೆ, ಆರೋಗ್ಯ ಸೇವೆಗೋಸ್ಕರ ಹೋಗಿ ಬರುವಂಥದ್ದು. ಇವರು ಎಷ್ಟು ಕಡೆ ವಾಂಡರರ್ ಆಗಿ ಹೋಗಿ ಬರ್ತಾ ಇದ್ರಿಂದ ಇವರು ಬಹುಶಃ ಇವ್ರ ಹೆಸರು ಚರಕ ಅಂತ ಬಂದಿರಬಹುದು. ಚರಕ ಅಂದ್ರೆ ಚಲಿಸುವಂತಹವರು. ಸೊ ಆಚಾರ್ಯ ಚರಕ ಅಂತ ನಾವು ಹೇಳ್ತೀವಿ. ಇವರ ಕೆಲಸನ ಇಂಪ್ರೆಸ್ ಆಗಿ ನಾರ್ತ್ ಇಂಡಿಯಾನಲ್ಲಿರುವಂತಹ ಕನಿಷ್ಕ ಮಹಾರಾಜ್ ಅವರು ಇವರನ್ನ ತಮ್ಮ ರಾಜ ವೈದ್ಯರನ್ನಾಗಿ ಸೇರಿಸ್ಕೊಳ್ತಾರೆ. It is called as royal physician ಆಗಿ ಇವರನ್ನ ಸೇರಿಸ್ಕೊಳ್ತಾರೆ. ಚರಕ ಮಹರ್ಷಿಯವರು ಅಗ್ನಿವೇಶ ಸಂಹಿತೆಯನ್ನ ಪರಿಷ್ಕರಣೆ ಮಾಡಿ ಬರೆದಂತಹ ಗ್ರಂಥವೇ ಚರಕ ಸಂಹಿತೆ. ಅಗ್ನಿವೇಶ ಸಂಹಿತೆ, ಅಗ್ನಿವೇಶನ್ಗೆ 6 ಡಿಸೈಪಲ್ಸ್ ಇರ್ತಾರೆ.
ಸಾರಿ, ಆತ್ರೇಯ ಮಹಾ ಋಷಿಗಳಿಗೆ 6 ಡಿಸೈಪಲ್ಸ್ ಇರ್ತಾರೆ. ಅದರಲ್ಲಿ ಅಗ್ನಿವೇಶ ಒಬ್ರು.
ಓಕೆ.
ಅಗ್ನಿವೇಶ, ಭೇಲ, ಜತುಕರ್ಣ, ಪರಾಶರ. ಸೊ ಈ ತರ 6 ಡಿಸೈಪಲ್ಸ್ ಅಲ್ಲಿ ಅಗ್ನಿವೇಶ ಒಬ್ರು.
ಹ್ಮ್ ಹ್ಮ್.
ಅಗ್ನಿವೇಶ ಬರೆದಂತಹ ಒಂದು ಗ್ರಂಥ ಒಂದು 2 ಮಿಲೇನಿಯಂವರೆಗೂ ಹಾಗೆ ನಡೀತಾ ಬಂತು.
ಸಂಶೋಧನೆ.
ನಂತರ ಅದನ್ನು ಕರೆಕ್ಟಾಗಿ ನೀವು ಹೇಳಿದಾಗೆ ಸಂಶೋಧನೆ ಮಾಡಿ ಪರಿಷ್ಕರಣೆ ಮಾಡಿ ಒಂದು ಗ್ರಂಥನ ಮಾಡ್ತಾರೆ, ಚರಕ ಸಂಹಿತೆ ಅಂತ.
ಹ್ಮ್. ಓಕೆ.
ಈ ಚರಕ ಸಂಹಿತೆಯಲ್ಲಿ ಸುಮಾರು 12,000 ಶ್ಲೋಕಗಳಿದೆ.
ಹ್ಮ್ ಹ್ಮ್.
ಹಾಗೇನೆ ಒಂದು 12,000 ಶ್ಲೋಕಗಳಿದೆ ಮತ್ತು 2,000 ಮೆಡಿಸಿನ್ಸ್ ಇದರಲ್ಲಿ ಹೇಳ್ಪಡಲಾಗಿದೆ.
ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಮತ್ತು ಇದನ್ನ 8 ಸೆಕ್ಷನ್ಸ್ ಆಗಿ ಡಿವೈಡ್ ಮಾಡ್ತಾರೆ.
ಓಕೆ.
ಒಂದು ಸೂತ್ರಸ್ಥಾನ ಅಂದರೆ ಜನರಲ್ ಮೆಡಿಸನ್, ನಿಧಾನ ಅಥವಾ ಕಾಯಿಲೆಗಳು ಹೇಗೆ ಹುಟ್ಟಿದೆ ನಿಧಾನ ಅಂತ ಕರೆಯುವಂಥದ್ದು.
ಹ್ಮ್
ವಿಮಾನ ಸ್ಥಾನ, ಶರೀರ ಸ್ಥಾನ, ಶರೀರ ಅಂದರೆ ಶರೀರ ರಚನೆ ಹೇಗೆ ಆಯಿತು ಅನ್ನೋದನ್ನ ಒಂದು ಶರೀರ ಅನಾಟಮಿ ಏನು ನಾವು ಓದ್ತೀವಲ್ಲ ಹಾಗೆ.
ಹ್ಮ್ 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 ಹ್ಮ್
ಮತ್ತು ಚಿಕಿತ್ಸಾ ಸ್ಥಾನ, ಚಿಕಿತ್ಸೆಗಳನ್ನು ಹೇಗೆ ಕೊಡಬೇಕು.
ಹ್ಮ್
ಕಲ್ಪ ಸ್ಥಾನ ಅಂದರೆ ಫಾರ್ಮಾಸ್ಯೂಟಿಕ್ಸ್, ಅಂದರೆ ಯಾವ ರೀತಿಯಾದ ಫಾರ್ಮುಲೇಷನ್ಸ್ ಮಾಡಬೇಕು, ಮೆಡಿಕೇಶನ್ಸ್ ಮಾಡಬೇಕು, ಇವೆಲ್ಲವೂ ಕಲ್ಪಸ್ಥಾನದಲ್ಲಿ ನೋಡ್ತೀವಿ.
ಹ್ಮ್
ಮತ್ತು ಇನ್ನೊಂದು ಸಿದ್ಧಿ ಸ್ಥಾನ. ಸೊ ಇವಿಷ್ಟು ಒಂದು ಸಕ್ಸಸ್ಫುಲ್ ಟ್ರೀಟ್ಮೆಂಟ್ ಹೇಗೆ ಮಾಡಬೇಕು ಅನ್ನೋದು ಸಿದ್ಧಿಸ್ಥಾನ.
ಹ್ಮ್ ಹ್ಮ್
ಇವಿಷ್ಟು 8 ಸ್ಥಾನಗಳನ್ನು ಈ ಒಂದು ಅಧ್ಯಾಯಗಳಲ್ಲಿ ನಾವು ನೋಡ್ಬೋದು. 12,000 ಶ್ಲೋಕಗಳು ಏನಿದೆ ಈ ಇದರಲ್ಲಿಯೂ ನಾವು ನೋಡ್ತಾ ಹೋಗ್ಬೋದು.
ಹ್ಮ್ ಹ್ಮ್
ಸೊ ಇಲ್ಲಿವರೆಗೂ ನಾವು ಇಬ್ರು ಆಚಾರ್ಯಗಳ ಬಗ್ಗೆ ನಾವು ನೋಡಿದ್ವಿ, ಆಚಾರ್ಯ ಸುಶ್ರುತ ಮತ್ತೆ ಆಚಾರ್ಯ ಚರಕ.
ಹ್ಮ್. ಚರಕ.
ಇನ್ನೊಬ್ರು ಆಚಾರ್ಯರು ಆಚಾರ್ಯ ವಾಗ್ಭಟ. ನಾನು ಆವಾಗಲೇ ಹೇಳಿದೆ ಬೃಹತ್ರಯಿಗಳು, ಇವರೇ major three pillars of Ayurveda ಗ್ರಂಥಗಳು ಬಂದಾಗ.
ಹ್ಮ್ ಹ್ಮ್ ಹ್ಮ್
ಸೊ ಮೂರನೇ ಆಚಾರ್ಯ ಬಂದ್ಬಿಟ್ಟು ಆಚಾರ್ಯ ವಾಗ್ಭಟ.
ಹ್ಮ್
ಆಚಾರ್ಯ ವಾಗ್ಭಟರು ಅಷ್ಟಾಂಗ ಸಂಗ್ರಹ ಮತ್ತು ಅಷ್ಟಾಂಗ ಹೃದಯ ಅನ್ನೋ ಒಂದು ಗ್ರಂಥಗಳನ್ನ ರಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಆ ವಾಗ್ಭಟರು ಬೇಸಿಕಲಿ ಏನ್ ಮಾಡ್ತಾರೆ ಅಂದ್ರೆ, ಚರಕ ಮತ್ತೆ ಸುಶ್ರುತನ ಹೇಳಿದಾಗೆ 12,000 ಶ್ಲೋಕ, 8,500 ಮೆಡಿಸಿನ್ಸು, ಇಲ್ನೆಸಸ್ಸು ಎಲ್ಲ ಸುಮಾರು ಬಹಳ ವಿಸ್ತಾರವಾಗಿರೋದ್ರಿಂದ ಅದನ್ನ ಓದ್ಕೊಂಡು ನೆನ್ಪಿಟ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಇದು ಬಹಳ ಸುಲಭವಾಗಿ ಒಂದು ಪದ್ಯದ ಫಾರ್ಮಲ್ಲಿ ಅವರು ಬರೀತಾರೆ.
ಹ್ಮ್ ಹ್ಮ್.
2 ಲೈನ್ಸ್ ಪೊಯೆಟಿಕ್ ಫಾರ್ಮಲ್ಲಿ ನೆನ್ಪಿಟ್ಕೊಳ್ಳೋಕ್ಕೂ ಈಸಿ, ಒಂದು ರೀತಿಯಾದ ಒಂದು ಮ್ಯಾನ್ಯುಯಲ್ ಥರ ನಮಗೆ ವೈದ್ಯರಿಗೆ ಹೆಲ್ಪ್ ಆಗಲಿಕ್ಕೆ ಇದು ವಾಗ್ಭಟರು ಒಂದು ರಚನೆ ಮಾಡಿರುವಂಥ ಒಂದು ಗ್ರಂಥ ಆಗಿರುತ್ತೆ.
ರೆಡಿ ಮಾಡಿದ್ರು. ಹ್ಮ್
ಇನ್ನು ಲಘುತ್ರಯಿಗೆ ಬಂದಾಗ ಮಾಧವ ನಿಧಾನ ಒಂದು ನಿಘಂಟು, ಮಾಧವ ಖರ ಅವರು ಬರೆದಿರುವಂಥದ್ದು. ಮಾಧವ ನಿಧಾನ ಅಂದರೆ ಕಾಸ್ ಅಥವಾ ಕಾಸ್ ಆಫ್ the disease, ರೋಗ ವಿನಿಶ್ಚಯ, ರೋಗಗಳಿಗೆ ಏನು ಕಾರಣಗಳು, ಡಯಾಗ್ನೋಸಿಸ್, ಇವೆಲ್ಲವೂ ಮಾಧವ ನಿಧಾನ ಗ್ರಂಥದಲ್ಲಿ ಸಿಗುವಂಥದ್ದು.
ಹ್ಮ್ ಹ್ಮ್.
ಇನ್ನು ಭಾವಪ್ರಕಾಶ ಅಂತ ಬಂದಾಗ ಈ ಒಂದು ಗ್ರಂಥದಲ್ಲಿ ಹರ್ಬ್ಸ್ ಬಗ್ಗೆ ಅವರು ಬರ್ದಿರುವಂಥದ್ದು, ಮೆಡಿಸಿನಲ್ ಪ್ಲಾಂಟ್ಸು, ಗಿಡಮೂಲಿಕೆಗಳ ಬಗ್ಗೆ ಏನೇನು ನಾವು ನೋಡ್ತೀವೋ ಎಲ್ಲವೂ ಒಂದು ಡಿಕ್ಷನರಿಯಾಗಿ ಒಂದು ಭಾವಪ್ರಕಾಶ ಗ್ರಂಥದಲ್ಲಿ ನಮಗೆ ಸಿಗುತ್ತೆ. ಇದು ಕೂಡ ಇಂಡಿಯನ್ ಫಾರ್ಮಾಸ್ಯೂಟಿಕಲ್ ಒಂದು ಹ್ಯಾಂಡ್ ಬುಕ್ ಆಗಿ ನಾವು ಯೂಸ್ ಮಾಡ್ಕೋಬೋದು.
ಓಕೆ ಓಕೆ. ಹ್ಮ್.
ಸೊ ಇಷ್ಟು ಬೃಹತ್ರಯಿ ಮತ್ತು ಲಘುತ್ರಯಿಗಳು ಪುಸ್ತಕಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಚಾರ್ಯಗಳ ಬಗ್ಗೆ ನಾವು ಅವರ ಕಾಂಟ್ರಿಬ್ಯೂಷನ್ಸ್ ಬಗ್ಗೆ ಕೂಡ ನಾವು ಮಾತಾಡ್ತಾ ಹೋದ್ವಿ.
ಓಕೆ. ಹ್ಮ್ ಹ್ಮ್ ಹ್ಮ್.